ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವೀಡಿಯೋ ಶುರು ಮಾಡೋಣ. ಇದು ಒಂದು ನಾರ್ಮಲ್ ವೀಡಿಯೋ ಆಗಿರುತ್ತೆ. ಒಂದು ವರ್ಕಿಗೆ ಹೋಗಿದ್ದೆ, ಹಾಗೆ ಒಂದು ಸ್ವಲ್ಪ ಶಾಪಿಂಗ್ ಇತ್ತು, ಹಾಗೆ ಹಬ್ಬದ ದಿನ ನಮ್ಮ ಮನೇಲಿ ಯಾವ ರೀತಿ ಇತ್ತು ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ನನ್ನ ಚಾನಲ್ನ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ವೀಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ವೀಡಿಯೋಸ್ ನೋಡಿ ನಿಮ್ಗೆ ಏನು ಅನಿಸುತ್ತೆ ಅಂತ ಕಮೆಂಟಲ್ಲಿ ತಿಳಿಸಿ, ನನಗೂ ಕೂಡ ಖುಷಿ ಆಗುತ್ತೆ. ಸ್ವಲ್ಪ ನಾನು ಬ್ಯುಸಿ ಇದ್ರಿಂದ ವೀಡಿಯೋ ಅಪ್ಲೋಡ್ ಮಾಡೋದು ಲೇಟ್ ಆಗ್ತಿದೆ ಅಷ್ಟೇ, ಸಾರಿ. ಎಷ್ಟೇ ಟೈಮ್ ಮಾಡ್ಕೊಳ್ಳೋಕೆ ಆಗ್ತಿಲ್ಲ ನನಗೆ ಎಡಿಟ್ಗೆ ಕೂತ್ಕೊಳ್ಳೋಕ್ಕೆ, ಹಂಗಾಗಿ ಸ್ವಲ್ಪ ಲೇಟಾಗಿ ಬರುತ್ತೆ. ಬಟ್ ವಾರದಲ್ಲಿ ಒಂದು ಎರಡು ಮೂರು ವೀಡಿಯೋಸ್ ಆದರೂ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಇವತ್ತು ನನಗೆ ಒಂದು ಬರ್ತಡೇ ಮೇಕಪ್ ಬುಕ್ ಆಗಿತ್ತು ನಮ್ಮ ಕುಣಿಗಲ್ ಹತ್ರನೇ ಬಾಗೇನಹಳ್ಳಿ ಅಂತ ಒಂದೂರು. ಅಲ್ಲಿ ಇವ್ರ ಮಗುದು ಫಸ್ಟ್ ಇಯರ್ ಬರ್ಡೇಗೆ ಬುಕ್ ಮಾಡ್ಕೊಂಡಿದ್ರು. ಬನ್ನಿ ಈಗ ಅವ್ರಿಗೆ ನಮ್ಮ ವರ್ಕ್ ಏನು ಅನಿಸ್ತು ಅಂತ ಕೇಳೋಣ.
ನೋಡ್ಕೊಂಡ್ರಾ ಮಿರರಲ್ಲಿ ನೀವು?
ಹ್ಮ್ ನನಗೆ ಚೆನ್ನಾಗ್ ಅನ್ಸಿದೆ.
ಏನನ್ಸ್ತು? ಇಷ್ಟ ಆಯ್ತಾ?
ನಮ್ಮ ಮಮ್ಮಿ ಎಲ್ಲ ಮದ್ವೆ ರೆಡಿ ಆದಂಗ ಆಗಿದ್ಯಾ ಅಂತ ಬೈತಾರೆ.
ಹೌದಾ? ಇಷ್ಟ ಆಯ್ತಾ ನಿಮಗೆ?
ಹಾ,
ಹೇಳಿ, ಏನಾದರೂ ರಿವ್ಯೂ ಹೇಳ್ರಿ.
ತುಂಬಾ ಚೆನ್ನಾಗ್ ಮಾಡ್ಕೊಟ್ಟಿದ್ದಾರೆ. ಯಾರ್ ಬೇಕಾದ್ರೂ ಕಣ್ಣು ಮುಚ್ಕೊಂಡ್ ಮಾಡಿಸ್ಕೋಬೋದು.
ಮಾಡಿಸ್ಕೋಬೋದಾ?
ಹ್ಮ್.
Okay, thank you.
ನಮ್ಮ ಕ್ಲೈಂಟ್ ಅಂತೂ ಫುಲ್ ಖುಷಿಯಾಗೋದ್ರು. ಅಂದರೆ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಚೆನ್ನಾಗಿ ಕಾಣಿಸ್ತಿದ್ಯಾ ಅಂದಾಗ ಎಲ್ಲರಿಗೂ ಖುಷಿ ಆಗುತ್ತೆ ಅಲ್ವಾ. ಹಾಗೆ ಅವ್ರನ್ನೆಲ್ಲ ರೆಡಿ ಮಾಡಿದ್ದಾಯಿತು. ಹಾಗೆ ನಾನು ಕೂಡ ಅಲ್ಲಿಂದ ಹೊರಟೆ. ಅರ್ಶಿನ ಕುಂಕುಮ ಎಲ್ಲ ಕೊಟ್ಟು ಫ್ಯಾಮಿಲಿ ಮೆಂಬರ್ ಥರನೇ ಟ್ರೀಟ್ ಮಾಡಿ ಕಳಿಸಿದ್ರು. ಊಟ ಮಾಡ್ಕೊಂಡೋಗಿ ಅಂತ ತುಂಬಾ ಬಲವಂತ ಮಾಡಿದ್ರು. ಬಟ್ ಇಲ್ಲ, ನಾವು ಎಲ್ಲೂ ಊಟ ಮಾಡಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೆ. ಅವರಿಗೆ ಬಾಯ್ ಮಾಡಿಬಿಟ್ಟು ಅಲ್ಲಿಂದ ಹೊರಟೆ. ಡೆಕೋರೇಷನ್ ಕೂಡ ತುಂಬಾ ಚೆನ್ನಾಗಿ ಮಾಡಿಸಿದ್ರು. ತುಂಬಾ ಇಷ್ಟ ಆಯಿತು ಈ ಒಂದು ಯಶೋದೆ ಕೃಷ್ಣ ಥೀಮು. ಅಲ್ಲಿಂದ ನಾವು ಬಂದಿದ್ದು ತುಮಕೂರು ನಿಯರು ಒಂದು ಆಂಜನೇಯ ಟೆಂಪಲ್ ಇದೆ ಗೂಳೂರು ಹತ್ರ. ಇಲ್ಲಿ ಹೋಗ್ಬೇಕಾದ್ರೆಲ್ಲ ಅಂದ್ಕೊತಿದ್ವಿ ಹೋಗಬೇಕು ಅಂತ, ಅದಾಗಿರಲಿಲ್ಲ. ಬಟ್ ಫೈನಲಿ ಇವತ್ತು ಅದು ಕೂಡ ಆಯಿತು. ದೇವಸ್ಥಾನ ತುಂಬಾ ಚೆನ್ನಾಗಿದೆ, ಹಾಗೆ ತುಂಬಾ ಪವರ್ಫುಲ್ ಅಂತಲೇ ಹೇಳ್ಬೋದು. ಅಲ್ಲಿ ಹೋಗಿ ದೇವರಿಗೆ ಪೂಜೆ ಎಲ್ಲ ಮಾಡಿಸ್ಕೊಂಡು ಹಾಗೆ ತುಮಕೂರಲ್ಲಿ ಸ್ವಲ್ಪ ಕೆಲಸ ಇತ್ತಂತ ಬಂದಿದ್ವಿ. ಅಲ್ಲಿ ಸ್ವಲ್ಪ ಪಾನಿಪುರಿ ಅದು ಇದು ತಿನ್ಕೊಂಡು ಮತ್ತೆ ನಾವು ರಿಟರ್ನ್ ವಾಪಸ್ ನಮ್ಮೂರಿಗೆ ಬಂದ್ವಿ. ಇದು ನಮ್ಮ ಕಡೆ ಗಣೇಶ ಹಬ್ಬದ ದಿನ ಚೌತಿ ನಾಗರು ಅಂತ ಮಾಡ್ತೀವಿ. ನಮ್ಮ ಅತ್ತೆ ಮನೆಯಲ್ಲಿ ನಡ್ಸ್ಕೊಂಬಂದಿರೋ ಅಂಥದ್ದು ಗಣೇಶ ಹಬ್ಬದ ದಿನ ಮಾಡೋದು. ಹಾಗೆ ಅಮ್ಮ ಮನೆಯಲ್ಲೂ ಕೂಡ ಇವತ್ತೇನೆ ಮಾಡ್ತಾರೆ. ಹಂಗಾಗಿ ನಾವು ಈ ಹಬ್ಬದಲ್ಲಿ ಊರಿಗೆಲ್ಲ ಹೋಗೋದಕ್ಕಾಗಲ್ಲ, ಇಲ್ಲೇ ಇರಬೇಕಾಗುತ್ತೆ. ಇವತ್ತು ಮಾಡ್ತೀವಿ. ಬೆಳಿಗ್ಗೆ ಬೇಗ ಎದ್ದು ಪ್ರತಿ ವರ್ಷ ಹೋಗ್ತಿದ್ವಿ. ಎಷ್ಟೇ ಬೇಗ ಹೋದರೂ ಅಲ್ಲಿ ನಾವು two to three hours wait ಮಾಡಲೇಬೇಕಿತ್ತು. ಹಂಗಾಗಿ ಈ ಸಲ ಸ್ವಲ್ಪ ಲೇಟಾಗೇ ಹೋಗೋಣ, ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಿಧಾನಕ್ಕೆ ಅಂದ್ಬಿಟ್ಟು ಮಾತಾಡ್ಕೊಂಡಿದ್ವಿ. ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಒಟ್ಟಿಗೆ ಸೇರಿ ಈ ಒಂದು ಹಬ್ಬನ ಸೆಲೆಬ್ರೇಷನ್ ಮಾಡ್ತೀವಿ. ಇದೇ ಅಲ್ಲ, ಎಲ್ಲ ಹಬ್ಬಗಳು ಅಷ್ಟೇ. ಎಲ್ಲರೂ ಜೊತೇಲಿ ಸೇರಿ ನಮ್ಮ ಭಾವ, ನಮ್ಮ ಅತ್ತೆ, ಮೈದ, ನಮ್ಮ ಫ್ಯಾಮಿಲಿ ಎಲ್ಲರೂ ಜೊತೆಯಲ್ಲೇ ಹೋಗಿ ಮಾಡ್ಕೊಂಬರ್ತೀವಿ.
ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಒಂದು ಒಂಬತ್ತು ಗಂಟೆ ಹತ್ತು ಗಂಟೆ ಅಷ್ಟರಲ್ಲಿ ಹೋಗೋಣ ಅಂತ. ಅಷ್ಟರಲ್ಲಿ ಮನೇಲೂ ಕೂಡ ಪೂಜೆ ಮಾಡೋಣ ಗಣೇಶಂಗೆ ಅಂದ್ಬಿಟ್ಟು ನಮ್ಮ ಒಂದು ಗಿ ಪಾಟಲ್ಲೇ ಈ ಗರಿಕೆ ಹುಲ್ಲು ಕೂಡ ಬಿಟ್ಟಿದೆ, ಅದನ್ನು ಹಾಗೆ ಪೂಜೆಗೆ ಅಂದ್ಬಿಟ್ಟು ಕಿತ್ಕೊತಿದ್ದೆ. ಹಾಗೆ ಹಬ್ಬದ ದಿನ ಈ ಥರ ನಮ್ಮ ಗಿಡದಲ್ಲಿ ಹೂವು ಬಿಟ್ಟರೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ. ನಾವು ಹೊರಗಡೆಯಿಂದ ಎಷ್ಟೇ ದುಡ್ಡು ಕೊಟ್ಟು ಹೂವು ತರ್ಬೋದು, ಬಟ್ ಏನೋ ಒಂಥರ ಖುಷಿ ನಮ್ಮ ಗಿಡದಲ್ಲಿ ಬಿಟ್ಟಿರೋದನ್ನ ಇಟ್ಟರೆ ಏನೋ ಮನಸ್ಸಿಗೂ ಕೂಡ ಒಂಥರ ಸಮಾಧಾನ, ಏನೋ ಒಂಥರ ಖುಷಿ ಅಂತ ನಮಗೆ ಅನಿಸುತ್ತೆ. ಎಷ್ಟೇ ದುಡ್ಡು ಕೊಟ್ಟು ತಂದು ಎಷ್ಟೇ ಅಲಂಕಾರ ಮಾಡಿದ್ರು ಇದು ನಮ್ಮದು ಅನ್ನೋದು ಒಂದು ಇರುತ್ತಲ್ಲ, ಅದೇನು ಒಂಥರ ಫೀಲ್ ಕೊಡುತ್ತೆ ಅಂತಲೇ ಹೇಳ್ಬೋದು. ತುಂಬಾ ಫ್ರೆಶ್ ಆಗಿ ಸಖತ್ತಾಗಿತ್ತು. ದಾಸವಾಳ ಹೂವು ಕೂಡ ಬಿಟ್ಟಿತ್ತು, ಅದನ್ನೆಲ್ಲ ಕಿತ್ಕೊಂಡು ಇವಾಗ ನಾನು ಪೂಜೆ ಸಿಂಪಲ್ಲಾಗಿ ಪೂಜೆನ ಮಾಡ್ಕೊತಿದ್ದೀನಿ. ನಾವು ನಾಗರು ಮಾಡ್ಕೊಂಡು ಬರೋವರೆಗೂ ಮನೆಯಲ್ಲಿ ಏನು ಅಡುಗೆ ತಿಂಡಿ ಆ ಥರದ್ದೆಲ್ಲ ಏನೂ ಮಾಡೋಂಗಿಲ್ಲ. ಹಾಗಾಗಿ ಗಣೇಶನ ನೈವೇದ್ಯಕ್ಕೆ ಅಂತ ಏನೂ ಮಾಡೋಕ್ಕಾಗಲಿಲ್ಲ. ಕಡಲೆ ಬೀಜ ಮತ್ತು ಬೆಲ್ಲನ ನೈವೇದ್ಯಕ್ಕಿಟ್ಟು ಅದು ಗಣೇಶಂಗೆ ಇಷ್ಟ ಅಂತ ಹೇಳ್ತಾರೆ, ಹಂಗಾಗಿ ಅದನ್ನೇ ಇಟ್ಬಿಟ್ಟು ಸಿಂಪಲಾಗಿ ಪೂಜೆನ ಮಾಡಿಕೊಂಡೆ. ಈ ವರ್ಷ ಗಣೇಶನ ಕೂಡ ಕೂರ್ಸೋಕ್ಕಾಗ್ತಿಲ್ಲ, ಯಾಕಂದರೆ ಸಿಕ್ಕಾಪಟ್ಟೆ ವರ್ಕ್ ಪ್ರೆಷರ್ ಇದೆ. ಹಾಗೆ ನೆಕ್ಸ್ಟ್ ಡೇನೆ ನಮ್ಮದು ಪೋರ್ಟ್ಫೋಲಿಯೋ ಕೂಡ ಇತ್ತು, ಹಂಗಾಗಿ ಅದಕ್ಕೆಲ್ಲ ಪ್ರಿಪ್ರೇಷನ್ ಮಾಡ್ಕೋಬೇಕಿತ್ತು. ಹಂಗಾಗಿ ಈ ವರ್ಷ ಬೇಡ, ತುಂಬ ರಿಸ್ಕ್ ತಗೊಂಡು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಮನೆಯವ್ರು ಕೂಡ ಅಂದರು, ಪರವಾಗಿಲ್ಲ ನಮಸ್ಕಾರ ಮಾಡಿಕೊಂಡು ದೇವ್ರಿಗೆ ಕೈ ಮುಗಿದ್ಬಿಡು ಅಂತಂದರು. ಸರಿ ಅಂದ್ಬಿಟ್ಟು ನಾನು ಹಾಗೆ ಸುಮ್ಮನೆ ಆಗೋದೆ. ಆಗಲೇ ಇಲ್ಲ, ಅವತ್ತು ಹೆವಿ ಕೆಲಸ ಇತ್ತು. ಫಸ್ಟು ಕಾಯಕವೇ ಕೈಲಾಸ ಅಂತ ಹೇಳ್ತಾರಲ್ಲ, ನಮ್ಮ ಕೆಲಸನ ನಾವು ಮಾಡ್ಕೊಂಡು ಹೋದರೆ ದೇವರು ಅದಕ್ಕಿಂತ ನಮ್ಗೆ ಅದು ಬೇಕು ಇದು ಬೇಕು ಅದು ಮಾಡಿ ಇದು ಮಾಡಿ ಅಂತ ದೇವ್ರು ಏನೂ ಕೇಳಲ್ಲ, ಕೆಲಸದಲ್ಲೇ ದೇವ್ರನ್ನ ನೋಡಬೇಕು ಅಂತ ಹೇಳ್ತಾರೆ. ಹಂಗಾಗಿ ನಾವು ಕೂಡ ಹಂಗೆ ಅಂದ್ಕೊಂಡು ಫಸ್ಟ್ ಏನು ನಾವು ಮಾಡಬೇಕು ಅದನ್ನು ಮುಗಿಸ್ಕೊಂಬರೋಣ ಅಂತ ದೇವಸ್ಥಾನಕ್ಕೆ ಬಂದ್ವಿ. ಈ ಸಲನೂ ಕೂಡ ಸ್ವಲ್ಪ ಲೇಟೇ ಆಗೋಯ್ತು, ನಾವೇ ಲೇಟ್ ಅಂದ್ಕೊಂಡು ಬಂದ್ವಿ. ಬಟ್ ನಮ್ಮ ಜೊತೆ ಇನ್ನೂ ಎಷ್ಟೊಂದು ಜನ ವೆಯ್ಟ್ ಮಾಡ್ತಿದ್ರು ಆಲ್ರೆಡಿ. ದೇವ್ರ ಪೂಜೆಗೆ ಏನು ಬೇಕೋ ಪೂಜೆ ಸಾಮಾನೆಲ್ಲ ನಮ್ಮ ಅತ್ತೆ ನಮ್ಮ ಭಾವ ಎಲ್ಲ ತರ್ತಾರೆ. ಹಾಗೆ ಪೂಜೆಗೆ ಬೇಕಾಗಿದ್ದಂಥ ಚಿಗ್ಲಿ ತಂಬಿಟ್ಟು ನಾನು ಮಾಡ್ತೀನಿ. ಪ್ರತಿ ವರ್ಷ ಇದೇ ಥರ ಕೆಲಸಗಳನ್ನ ಶೇರ್ ಮಾಡಿಕೊಂಡು ಎಲ್ಲರೂ ಕೂಡ ಮಾಡ್ತೀವಿ. ಇವಾಗ ನಮ್ಮ ಸರದಿ ಬಂತು, ನಾವು ಕೂಡ ಪೂಜೆನ ಮಾಡ್ತಾಯಿದ್ದೀವಿ. ಎಷ್ಟೊಂದು ಜನ ಕೆಲವರೆಲ್ಲ ಉತ್ತಕ್ಕೆ ಮಾಡ್ತಾರೆ, ಕೆಲವರೆಲ್ಲ ನಾಗರ ಕಲ್ಲುಗಳಿಗೆ ಮಾಡ್ತಾರೆ. ಬಟ್ ನಮ್ಮದು ಇದೇ ಒಂದು ಜಾಗದಲ್ಲಿ ನಡ್ಸ್ಕೊಂಬಂದಿರೋದು. ಇಲ್ಲೂ ಕೂಡ ಉತ್ತನೂ ಇದೆ ಮತ್ತು ನಾಗರದು ವಿಗ್ರಹ ಎಲ್ಲ ಇದೆ. ಇಲ್ಲಿಗೇ ನಡ್ಸ್ಕೊಂಡು ಬಂದಿರೋದ್ರಿಂದ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಫಸ್ಟು ಎಲ್ಲ ಹೆಣ್ಮಕ್ಳೆಲ್ಲ ಸೇರಿ ಮನೆಯಲ್ಲಿರೋರೆಲ್ಲ ಪೂಜೆ ಮಾಡಿದ್ವಿ. ಪ್ರತಿ ಸಲ ಎಲ್ಲರೂ ಒಟ್ಟಿಗೆ ನಿಂತು ಮಾಡ್ತಿದ್ವಿ. ಬಟ್ ಈ ಸಲ ಸ್ವಲ್ಪ ಆ ಕಡೆ ಈ ಕಡೆ ಎಲ್ಲ ಮೆಸ್ಸಿ ಆಗಿಬಿಟ್ಟಿತ್ತು, ಎಲ್ಲರೂ ಒಟ್ಟಿಗೆ ನಿಂತ್ಕೊಳ್ಳೋಕ್ಕಾಗಲ್ಲ ಅಂದ್ಬಿಟ್ಟು ಫಸ್ಟು ಹೆಣ್ಮಕ್ಳೆಲ್ಲ ಮಾಡಿ ಆಮೇಲೆ ಮನೆ ಗಂಡು ಮಕ್ಕಳೆಲ್ಲರೂ ಕೂಡ ಪೂಜೆ ಮಾಡಿದ್ವಿ. ಆ ಫೈನಲ್ ಆಗಿ ಮುಗೀತಲ್ಲ, ಒಂದು ಸಮಾಧಾನ ಮನಸ್ಸಿಗೆ. ಅಂದರೆ ಮನೇಲಿ ಕೂಡ ನಾವು ನಾನ್ ವೆಜ್ ಎಲ್ಲ ಏನೂ ಮಾಡಲ್ಲ. ವರಮಹಾಲಕ್ಷ್ಮಿ ಹಬ್ಬ ಆದಾಗಿಂದ ನಾಗರು ಮುಗಿಯೋವರೆಗೂ ಏನೂ ಮಾಡಿರಲ್ಲ.
ಪೂಜೆ ಎಲ್ಲ ಮುಗಿಸೋವರೆಗೂ ಮನೇನೂ ಫುಲ್ಲು ಎಲ್ಲ ನೀಟಾಗಿ ಇರಬೇಕು, ತುಂಬಾ ಕಟ್ನಿಟ್ಟಾಗಿ ಮಾಡಬೇಕಂತ ಹೇಳ್ತಾರಲ್ವ, ಹಂಗಾಗಿ ನಾವು ಅಷ್ಟು ಫಾಲೋ ಮಾಡ್ಕೊಂಡು ಬರ್ತಿದ್ದೀವಿ. ಇವಾಗ ನಮ್ಮ ಮನೆ ಗಂಡು ಮಕ್ಕಳೆಲ್ಲ ಪೂಜೆ ಮಾಡ್ತಿದ್ದಾರೆ. ಒಬ್ಬೊಬ್ಬರೇ ಮಾಡೋಕ್ಕೋದ್ರೆ ಲೇಟ್ ಆಗುತ್ತೆ. ಹಾಗೆ ಎಲ್ಲರೂ ಒಟ್ಟಿಗೆ ಬಂದಿರ್ತೀವಿ, ಒಟ್ಟಿಗೆ ಪೂಜೆ ಮಾಡಿದ್ರೆ ಅದು ಕೂಡ ದೇವ್ರಿಗೆ ಖುಷಿ ಆಗುತ್ತೆ ಅಂದ್ಬಿಟ್ಟು ನಾವು ಈ ಥರ ಮಾಡ್ತೀವಿ. ಯಾಕಂದರೆ ಇನ್ನೂ ಜಾಸ್ತಿ ಜನ ವೆಯ್ಟ್ ಮಾಡ್ತಿರ್ತಾರೆ, ಯಾರಿಗೂ ತೊಂದರೆ ಕೊಡಬಾರ್ದು ಅನ್ನೋದು ನಮ್ಮ ಒಂದು ಇಂಟೆನ್ಷನ್. ಒಳಗಡೆ ಎಲ್ಲ ಪೂಜೆ ಮುಗಿಸ್ಕೊಂಡು ಈಗ ಹೊರಗಡೆ ನಾಗರ ಕಲ್ಲುಗಳಿದೆ, ಅಲ್ಲಿಗೂ ಕೂಡ ಈಗ ಪೂಜೆನ ಮಾಡ್ತಿದ್ದೀವಿ. ಆಲ್ಮೋಸ್ಟ್ ನಮ್ಮ ನಾವಾದಮೇಲೆ ಇನ್ನೂ ಒಂದು ಮೂರು ನಾಲ್ಕು ಫ್ಯಾಮಿಲಿ ಇದ್ದರು. ಅವ್ರದ್ದು ಮುಗಿಯೋದು ಪಾಪ ಇನ್ನೂ ಎರಡು ಗಂಟೆ ಮೂರು ಗಂಟೆನೇ ಆಗೋಗುತ್ತೋ ಏನೋ ಅಂತ ಅನ್ನಿಸ್ತಿತ್ತು. ನಮ್ಮದು ಫೈನಲಿ ಒಂದು ಗಂಟೆ ಒಂದೂವರೆ ಏನೋ ಆಯಿತು ನಮ್ಮ ಮನೆಗೆ ಬರೋ ಅಷ್ಟರಲ್ಲಿ. ಅಷ್ಟೊತ್ತವರೆಗೂ ಏನೂ ತಿಂದಿರಲಿಲ್ಲ, ಅಲ್ಲಿವರೆಗೂ ಏನೂ ಹೊಟ್ಟೆ ಹಸಿವಾಗಲಿಲ್ಲ. ಪೂಜೆ ಮುಗಿದ ತಕ್ಷಣ ಸ್ಟಾರ್ಟ್ ಆಯಿತು. ಪ್ರತಿದಿನ ಎಂಟೂವರೆ ಒಂಬತ್ತು ಗಂಟೆಗೆ ಟಿಫನ್ ಮಾಡಿ ಅಭ್ಯಾಸ. ಬಟ್ ಇವತ್ತಂತೂ ಉಪವಾಸ ಇದ್ದೇನೆ ಪೂಜೆ ಮಾಡಬೇಕು. ಮಕ್ಳಿಗೂ ಕೂಡ ಏನೂ ಕೊಟ್ಟಿರಲಿಲ್ಲ. ಅಲ್ಲಿಂದ ಬರೋ ಅಷ್ಟರಲ್ಲಿ ಮಕ್ಕಳು ಕೂಡ ಸ್ಟಾರ್ಟ್ ಮಾಡಿಕೊಂಡ್ರು. ಹಾಗೆ ಪೂಜೆ ಎಲ್ಲ ಮುಗಿದ್ಮೇಲೆ ಅಲ್ಲೇ ಇರೋವಂಥ ಒಂದು ಮೂರು ಜನ ಮುತ್ತೈದೆಯರಿಗೆ ಅರ್ಶಿನ ಕುಂಕುಮ ಕೂಡ ಕೊಡ್ತೀವಿ. ಅವರು ಕೂಡ ಕೊಡ್ತಾರೆ ಪೂಜೆ ಆದಮೇಲೆ. ನಾವು ಕೂಡ ಅಲ್ಲೇ ಇರೋರಿಗೆ ಶೇರ್ ಮಾಡ್ತೀವಿ ಅಷ್ಟೇ. ಇದನ್ನು ಬೇರೆ ಯಾರಿಗೂ ಹೊರಗಡೆ ಇರೋರಿಗೆ ಕೊಡಬಾರ್ದು ಅಂತ ಹೇಳ್ತಾರೆ. ನಾವು ಮಾ ನಾಗರು ಮಾಡಿದ್ದು ನಾವೇ ತಿನ್ನಬೇಕು. ಪ್ರಸಾದ ಆಗಿರ್ಬೋದು, ಬೇರೆ ಇನ್ನೇನು ಅಷ್ಟೇ, ಯಾರು ಇಸ್ಕೊಳ್ಳಲ್ಲ. ಹಂಗಾಗಿ ಇವರೆಲ್ಲ ಅಲ್ಲೇ ಮಾಡೋದಾಗಿರೋದ್ರಿಂದ ಅಲ್ಲೇ ಕೊಟ್ಬಿಟ್ಟು ಬಂದ್ಬಿಡ್ತೀವಿ. ಮನೆಗೆ ಬಂದು ಮತ್ತೆ ಯಾರಿಗೂ ಕೊಡೋಕ್ಕಾಗಲ್ಲ. ಹಂಗಾಗಿ ಎಲ್ಲರದು ಆದಮೇಲೆ ಈಗ ನಾನು ಮತ್ತು ನನ್ನ ಹೊರ್ಗಿತ್ತಿ ನಾವು ಕೂಡ ಅರ್ಶಿನ ಕುಂಕುಮ ಎಲ್ಲ ತಗೊಂಡು ದೇವರಿಗೆ ನಮಸ್ಕಾರ ಹಾಕಿ ಅಲ್ಲಿಂದ ಹೊರಡ್ತಿದ್ದೀವಿ. ಎದುರುಗಡೆನೆ ಕೊಲ್ಲಾಪುರದಮ್ಮ ಟೆಂಪಲ್ ಇದೆ, ಅಲ್ಲಿಗೂ ಕೂಡ ಪ್ರತಿ ವರ್ಷವೂ ಹೋಗ್ತೀವಿ. ಹೋಗಿ ಅಲ್ಲಿ ಪೂಜೆ ಮಾಡಿಸ್ಕೊಂಡು ದೇವರಿಗೆ ನಮಸ್ಕಾರ ಹಾಕ್ಕೊಂಡು ಬರೋದು ರೂಢಿ. ಹೇಗೂ ಬಂದಿರ್ತೀವಲ್ಲ ಅಂದ್ಬಿಟ್ಟು ಬಂದ್ವಿ. ಅಲ್ಲೂ ಕೂಡ ಅಲಂಕಾರ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು, ಪೂಜೆನೂ ಕೂಡ ಚೆನ್ನಾಗಾಯಿತು. ಜಾಸ್ತಿ ಜನ ಯಾರೂ ಇರಲಿಲ್ಲ. ಹಾಗಾಗಿ ಅಲ್ಲೂ ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ನಾವೀಗ ಮನೆ ಕಡೆ ಹೊರಡ್ತಿದ್ದೀವಿ. ಗಣೇಶನ ಹಬ್ಬ ಆಗಿರೋದ್ರಿಂದ ಸಂಜೆ ಎಲ್ಲ ಗಣೇಶನ ಕೂರ್ಸೋದಕ್ಕೆಲ್ಲ ರೆಡಿ ಮಾಡ್ತಿದ್ರು. ತುಂಬಾ ಗ್ರ್ಯಾಂಡಾಗಿ ಮಾಡ್ತಿದ್ದಾರೆ ಈ ವರ್ಷ ನಮ್ಮೂರಲ್ಲಂತೂ. ಒಂದಕ್ಕಿಂತ ಒಂದು ಕಡೆ ಗಣೇಶಗಳು ತುಂಬಾ ಚೆನ್ನಾಗಿಟ್ಟಿದ್ದಾರೆ. ಬಟ್ ನಮಗೆ ಹೋಗಿ ನೋಡೋಕ್ಕಾಗುತ್ತಾ ಎಲ್ಲದನ್ನಂತ ಗೊತ್ತಿಲ್ಲ. ಅದಾದಮೇಲೆ ಒಂದು ಸ್ವಲ್ಪ ಫೋಟೋಸ್ ಎಲ್ಲ ತಕ್ಕೊಂಡು ಅಲ್ಲಿಂದ ನಾವು ಮನೆ ಕಡೆ ವಾಪಸ್ ಬಂದ್ವಿ. ಮಕ್ಕಳಿಗೆ ಟಿಫನ್ಗೆಲ್ಲ ಅರ್ಜೆಂಟ್ ಆಗಿಬಿಟ್ಟಿತ್ತು. ದೋಸೆನ ಮಾ ದೋಸೆ ಹಿಟ್ಟು ರೆಡಿ ಮಾಡಿಟ್ಟು ಹೋಗಿದ್ದೆ ಹಿಂದಿನ ದಿನವೇ. ಗೊತ್ತಲ್ಲ, ಬಂದಮೇಲೆ ಹೋಟೆಲಲ್ಲಿ ತಿನ್ನೋದಕ್ಕಿಂತ ಮನೇಲಿ ಮಾಡೋದು ಬೆಸ್ಟ್ ಅಂತ ಪ್ರತಿ ವರ್ಷ ಹೊರಗಡೆಯಿಂದ ದೋಸೆ ಇಡ್ಲಿ ತರ್ತಿದ್ವಿ. ಮನೇಲೇ ಮಾಡೋದು ಇನ್ನೂ ಈಸಿ ಅಲ್ವಾ, ಮಗೆ ಒಳ್ಳೇದು ಕೂಡ, ಹೊಟ್ಟೆ ಹಸ್ಕೊಂಡಿರ್ತೀವಿ ಅಷ್ಟೊತ್ತವರೆಗೂ. ಹೊರಗಡೆ ತಿನ್ನೋದಕ್ಕಿಂತ ಮನೇಲಿ ತಿನ್ನೋದು ಬೆಟರ್ ಅಂದ್ಬಿಟ್ಟು ಈ ವರ್ಷ ಮನೇಲೇ ಮಾಡೋಣ ಅಂದ್ಬಿಟ್ಟು ನಾನು ದೋಸೆ ಮಾಡಿ ಚಟ್ನಿ ಮಾಡ್ಕೊಂಬಿಡೋಣ, ಬೇಗ ಆಗುತ್ತೆ ಅಂದ್ಕೊಂಡು ದೋಸೆ ಚಟ್ನಿನ ಮಾಡ್ತಾಯಿದ್ದೀನಿ. ಬಂದ ಡ್ರೆಸ್ ಕೂಡ ಚೇಂಜ್ ಮಾಡಲಿಲ್ಲ, ಯಾಕಂದರೆ ಟೈಮ್ ಆಗುತ್ತೆ, ಪಾಪ ಕಾಯ್ತಿರ್ತಾರೆ ಮಕ್ಕಳೆಲ್ಲ ಅಂದ್ಬಿಟ್ಟು ಡ್ರೆಸ್ಸು ಕೂಡ ಚೇಂಜ್ ಮಾಡಲಿಲ್ಲ.
ದೋಸೆ ಮಾಡೋ ಅಷ್ಟರಲ್ಲಿ ಪ್ರಸಾದ ತಿಂತಾ ಇದ್ದಾರೆಲ್ಲ ಇವಾಗ. ನಿಜವಾಗ್ಲೂ ಎಷ್ಟು ಚೆನ್ನಾಗಾಗಿತ್ತು ಅಂದರೆ, ನಿಜ ದೇವ್ರ ಹೆಸ್ರು ಹೇಳಿ ಮಾಡೋ ಅಂಥ ನೈವೇದ್ಯ ಪ್ರಸಾದ ಆಗಿರ್ಬೋದು ಎಲ್ಲ ಅಷ್ಟು ಚೆನ್ನಾಗಿರುತ್ತೆ. ಅದಕ್ಕೇನು ಜಾಸ್ತಿ ಹಾಕಿ ಇಲ್ಲ, ಎಳ್ಳು ಮತ್ತು ಬೆಲ್ಲ ಅಷ್ಟೇ. ಅದು ಅಷ್ಟು ಚೆನ್ನಾಗಾಗಿತ್ತು. ನಿಜ ತುಂಬಾ ಖುಷಿ ಆಯಿತು. ನಮ್ಮ ಮನೆಯವ್ರು ಅದೇ ಹೇಳ್ತಿದ್ರು, ಎಷ್ಟು ಚೆನ್ನಾಗಿ ಮಾಡಿದ್ಯಾ ಅಂತ. ನಿಜ ತುಂಬಾ ಖುಷಿ ಆಯಿತು ನನಗೂ ಕೂಡ. ಇದೇ ಅಂತಲ್ಲ, ಯಾವುದೇ ಆದರೂ ಅಷ್ಟೇ, ಮನಸ್ಸಲ್ಲಿ ಭಕ್ತಿ ಪ್ರೀತಿ ಇದ್ದರೆ ಎಲ್ಲದೂ ಕೂಡ ಚೆನ್ನಾಗಾಗುತ್ತೆ. ಪ್ರಸಾದ ತುಂಬಾ ಚೆನ್ನಾಗಿತ್ತು. ನೀವು ಯಾರೆಲ್ಲ ಈ ಥರ ಮಾಡಿದ್ದೀರಾ ಗಣೇಶನ ಹಬ್ಬದಲ್ಲಿ ಅಂತ ನಂಗೆ ಕಮೆಂಟಲ್ಲಿ ತಿಳಿಸಿ. ಊಟದ ಟೈಮ್ಗೆ ಇವತ್ತು ಟಿಫನ್ನ ಮಾಡ್ತಾಯಿದ್ದೀವಿ. ಆಲ್ಮೋಸ್ಟ್ ಎರಡು ಗಂಟೆ ಆಯಿತು ನಾವು ತಿನ್ನೋ ಅಷ್ಟರಲ್ಲಿ ಮಾಡಿಕೊಂಡು. ಅದಾದಮೇಲೆ ನಮ್ಮ ಕ್ಲೈಂಟ್ ಬಂದರು. ಈ ವೀಕೆಂಡಲ್ಲಿ ಇವ್ರದ್ದು ಮದುವೆ ಇತ್ತು, ಹಂಗಾಗಿ ಫೇಶಿಯಲ್ಲು ವ್ಯಾಕ್ಸು ಎಲ್ಲ ಇತ್ತು, ಬರ್ತೀನಿ ಅಂತ ಹೇಳಿದರು. ಯಾಕಂದರೆ ನಮಗೂ ಕೂಡ ನೆಕ್ಸ್ಟ್ ಡೇ ಟೈಮ್ ಇರಲಿಲ್ಲ, ಹಾಗೆ ಅವ್ರಿಗೂ ಕೂಡ ಟೈಮ್ ಇರಲಿಲ್ಲ. ಮೆಹಂದಿ ಹಾಕಿಸ್ಕೊಳ್ಳೋದೆಲ್ಲ ಇತ್ತು. ಮತ್ತು ಮದುವೆ ತುಂಬ ಹತ್ರ ಮಾಡಿಕೊಂಡ್ರೆ ಮನೆಯಿಂದ ಕೂಡ ಎಲ್ಲ ಹೊರಗಡೆ ಕಳಿಸೋದಿಲ್ಲ ಅಲ್ವಾ. ಹಾಗೆ ಫೇಶಿಯಲ್ ಗ್ಲೋ ಬರಬೇಕಂದ್ರೆ ಒಂದು three to four days time ಕೂಡ ಬೇಕಾಗುತ್ತೆ. ಹಂಗಾಗಿ ಸರಿ ಆಯಿತು ಬಂದುಬಿಡಿ ಇವತ್ತೇನೆ ಅಂತ ಹೇಳಿದ್ದೆ. ಬಂದಿದ್ದರು. ನಾನಿವಾಗ ಅವ್ರಿಗೆ ಫೇಶಿಯಲ್ನ ಮಾಡಿಕೊಡ್ತಾ ಇದ್ದೀನಿ. ಡ್ರೆಸ್ ಚೇಂಜ್ ಮಾಡಿಕೊಂಡು ಪಟ್ ಅಂತ ಬಂದೆ. ಮೂರು ಗಂಟೆಗೆ ಬರೋದಕ್ಕೆ ಹೇಳಿದ್ದೆ, ಕರೆಕ್ಟಾಗಿ ಬಂದರು. ಹಬ್ಬ ಅಂತ ಇವತ್ತು ಇಷ್ಟೇ ನಮ್ಮ ಮನೇಲಿ ಮಾಡೋಕ್ಕಾಗಿದ್ದು. ಹಬ್ಬದ ಅಡುಗೆ ಅಂತ ಕೂಡ ಏನೂ ಮಾಡೋಕ್ಕಾಗಲಿಲ್ಲ. ಯಾಕಂದರೆ ನಮ್ಗೆ ನೆಕ್ಸ್ಟ್ ಡೇ ಪೋರ್ಟ್ಫೋಲಿಯೋ ಇದೆ, ಟೈಮ್ ಇಲ್ಲ ಇನ್ನು ನನಗೆ. ಹಂಗಾಗಿ ಅವ್ರನ್ನ ಮಾಡಿ ಕಳಿಸೋ ಅಷ್ಟರಲ್ಲಿ ಆಲ್ಮೋಸ್ಟ್ ಒಂದು ಫೈವ್ ಸಿಕ್ಸ್ ಆಗೋಯಿತು. ಅದಾದಮೇಲೆ ನಮಗೆ ನೆಕ್ಸ್ಟ್ ಡೇಗೆ ಪೋರ್ಟ್ಫೋಲಿಯೋಗೆ ಕಾಸ್ಟ್ಯೂಮ್ಸ್ ಎಲ್ಲ ಬೇಕಿತ್ತು, ಅದನ್ನು ಕೂಡ ತೊಗೊಂಬರೋಣ ಅಂತ ಬಂದು ಅದು ಎಲ್ಲ ಆಲ್ಟ್ರೇಷನ್ ಎಲ್ಲ ಮಾಡಿಸೋದಿತ್ತು ಸ್ವಲ್ಪ, ಅದನ್ನು ಕೂಡ ಎಲ್ಲ ಮಾಡಿಸ್ಕೊಂಡು ನಾನಿವಾಗ ಎಲ್ಲ ಕಲೆಕ್ಟ್ ಮಾಡ್ಕೊತಾ ಇದ್ದೀನಿ. ನಿಜವಾಗ್ಲೂ ತುಂಬಾ ಕಷ್ಟ ಆಗುತ್ತೆ. ನೋಡೋರಿಗೆ ಈಸಿ ಅನಿಸುತ್ತೆ, ಒಂದು ತರ್ಟಿ ಸೆಕೆಂಡ್ಸಲ್ಲಿ ನಮ್ಮ ವೀಡಿಯೋಸ್ನ ನೋಡಿ ಇಷ್ಟೇನಾ ಅಂತ ಜಡ್ಜ್ ಮಾಡಿಬಿಡ್ತಾರೆ. ಬಟ್ ಅಷ್ಟು ಕ್ರಿಯೇಟ್ ಮಾಡೋಕ್ಕೆ ನಾವು ಎಷ್ಟು ಹಿಂದೆ ಎಫರ್ಟ್ ಹಾಕಿರ್ತೀವಿ, ಎಷ್ಟು ಸ್ಟ್ರಗಲ್ ಪಟ್ಟಿರ್ತೀವಿ, ಎಷ್ಟು ಟೆನ್ಷನ್ ತೊಗೊಂಡಿರ್ತೀವಿ, ಎಲ್ಲೆಲ್ಲಿ ಯಾರ್ಯಾರ ಹತ್ರ ಮಾತಾಡಿ, ಎಲ್ಲೆಲ್ಲಿ ಅಲ್ದಾಡಿ ಎಲ್ಲ ಹುಡ್ಕೊಂಡು ಬಂದು ಮಾಡಿರ್ತೀವಿ ಅನ್ನೋದು ನಿಜವಾಗ್ಲೂ ನಮಗಷ್ಟೇ ಗೊತ್ತಿರುತ್ತೆ. ಅದು ಎಕ್ಸ್ಪ್ಲೈನ್ ಮಾಡಿದ್ರೆ ಅದು ನಿಜ ಎಲ್ಲರಿಗೂ ಅರ್ಥ ಆಗಲ್ಲ. ಅದೆಲ್ಲ ಕಲೆಕ್ಟ್ ಮಾಡ್ಕೊಂಡು ಬಂದಮೇಲೆ ಒಂದು ರೌಂಡ್ ಹೋಗಿ ಬರೋಣ. ಗಣೇಶನೆಲ್ಲ ತುಂಬ ಚೆನ್ನಾಗಿ ಕೂರಿಸಿದ್ದಾರೆ. ನಮ್ಮೂರಂತೂ ಫುಲ್ ಕಲರ್ಫುಲ್ ಆಗೋಗಿದೆ ಈ ವರ್ಷ. ಇಷ್ಟು ಗ್ರ್ಯಾಂಡಾಗಿ ಈ ವರ್ಷನೇ ಮಾಡಿರೋದು ಅನಿಸುತ್ತೆ. ನೋಡ್ಕೊಂಡು ಬರೋಣ ಅಂದ್ಬಿಟ್ಟು ಬಂದ್ವಿ. ಇದು ಕುಣಿಗಲ್ ಎಂಡ್ ಅಗ್ರಹಾರದಲ್ಲಿ ಒಂದು ಏನು ಇಪ್ಪತ್ತಡಿ ಏನೋ ಮೇಲಿದೆ ಗಣೇಶ ಇಟ್ಟಿದ್ದಾರೆ ಅಂತ ಕೇಳಿದ್ದೆ. ಹಂಗಾಗಿ ನಮ್ಮ ಮನೆಯವ್ರು ನೋಡ್ಕೊಂಡು ಹೋಗೋಣ ಹಾಗೆ ಅಂತ ಅಂದರು. ಸರಿ ಆಯಿತು, ಮಕ್ಳಿಗೂ ತೋರಿಸ್ದಾಗುತ್ತೆ ಅಂದ್ಬಿಟ್ಟು ಬಂದ್ವಿ. ಎಲ್ಲ ಪ್ರತಿಯೊಂದು ರೋಡಲ್ಲೂ ಗಣೇಶನ ಇಟ್ಟಿದ್ದಾರೆ ಈ ಸಲ. ಮಕ್ಕಳು ಚಿಕ್ಕೋರು ಇರ್ಬೋದು, ಚಿಕ್ಕೋರು ಇರೋರು ಅವರ ಏಜಿಗೆ ತಕ್ಕಂಗೆ ಚಿಕ್ಕದಾಗಿ ಪುಟ್ಟದಾಗಿ ಇಟ್ಟಿದ್ದಾರೆ. ಹಾಗೆ ಸ್ವಲ್ಪ ದೊಡ್ಡವರೆಲ್ಲ ತುಂಬ ಗ್ರ್ಯಾಂಡಾಗಿ ಈ ಥರ ಲೈಟಿಂಗ್ಸ್ ಎಲ್ಲ ಹಾಕಿರೋದಂತೂ ಇದೇ ಫಸ್ಟು ಇಷ್ಟು ಗ್ರ್ಯಾಂಡಾಗಿ. ಏನೋ ಒಂಥರ ಖುಷಿ, ನಮ್ಮೂರು ಫುಲ್ಲು ಮಿಂಚ್ತಿದೆಯಲ್ಲ ಅಂತ ನೋಡೋದೇ ನಮಗೂ ಕೂಡ ಒಂಥರ ಖುಷಿ ಆಗುತ್ತೆ. ನೋಡಿ ಈ ಒಂದು ಗಣೇಶ ಒಂಥರ ಡಿಫ್ರೆಂಟಾಗಿ ತುಂಬಾ ಚೆನ್ನಾಗಿತ್ತು. ಎಲ್ಲ ಕಡೆ ಪೂಜೆ ಎಲ್ಲ ನಡೀತಿತ್ತು. ಆಲ್ಮೋಸ್ಟ್ ನಾವಿಲ್ಲಿ ಹೋಗೋ ಅಷ್ಟರಲ್ಲಿ ನೈನ್ ನೈನ್ ತರ್ಟಿ ಆಗೋಗಿತ್ತು.
ಮತ್ತು ನಾವೆಲ್ಲ ಇಳಿಯೋದಕ್ಕೆಲ್ಲ ಏನು ಹೋಗಲಿಲ್ಲ, ಯಾಕಂದರೆ ಫುಲ್ ಟಯರ್ಡ್ ಆಗೋಗಿತ್ತು. ಬೆಳಗ್ಗೆ ಬೇಕು ಕೂಡ ಬೇಗ ಎದ್ದು ಒಂದೇ ಸಮ ಕೆಲಸ ಮಾಡಿ ಮತ್ತು ಟ್ರಾವೆಲ್ಲು ಅದು ಅಂದ್ಬಿಟ್ಟು ಫುಲ್ ಟಯರ್ಡ್ ಆಗೋಗಿತ್ತು. ಹಾಗೆ ನಮಸ್ಕಾರ ಮಾಡಿಕೊಂಡು ಮನೆ ಕಡೆ ವಾಪಸ್ ಬಂದ್ವಿ. ಇದಾಗಿತ್ತು ನಮ್ಮ ಒಂದು ಗಣೇಶ ಹಬ್ಬದ ದಿನದ ವಿಡಿಯೋ. ಏನನ್ನಿಸ್ತು ನಿಮಗೆ ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟಲ್ಲಿ ತಿಳಿಸಿದ್ರೆ ನಮಗೂ ಕೂಡ ಖುಷಿಯಾಗುತ್ತೆ. ನೆಕ್ಸ್ಟು ನಾವು ಯಾವ ರೀತಿ ವೀಡಿಯೋಸ್ ಮಾಡಬೇಕಂತ ನಮಗೂ ಕೂಡ ಒಂದು ಎನ್ಕರೇಜ್ಮೆಂಟ್ ಸಿಕ್ತಂಗೆ ಅನಿಸುತ್ತೆ. ಅಷ್ಟೇ, ನಾನು ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ಸಿಗ್ತೀನಿ. ಗಣೇಶ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಕೂಡ ವಿಶ್ ಮಾಡ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಕೊನೆವರೆಗೂ ವಿಡಿಯೋ ನೋಡಿದವ್ರಿಗೆಲ್ಲರಿಗೂ thanks ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮತ್ತೆ ನಾನು ಸಿಗ್ತೀನಿ, ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬಾಯ್.